ಹಲೋ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನಮ್ಮ ಹಿರಿಯರು ಒಂದು ಮಾತು ಹೇಳೋದನ್ನ ನೀವೆಲ್ಲರೂ ಕೇಳಿರಬಹುದು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ. ಇಷ್ಟೊಂದು ಪ್ರಾಮುಖ್ಯತೆ ಇರುವಂತಹ ಎಳ್ಳು ಬೆಲ್ಲವನ್ನ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲರೂ ಮಾಡೇ ಮಾಡ್ತಾರೆ. ಹೊರಗಡೆ ಸಿಗುವಂತಹ ರೆಡಿಮೇಡ್ ಎಳ್ಳು ಬೆಲ್ಲವನ್ನ ತರುವ ಬದಲು ನಾವೇ ಮನೆಯಲ್ಲಿ ಶುಚಿಯಾಗಿ ಹಾಗೂ ರುಚಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ. ಬನ್ನಿ ಫ್ರೆಂಡ್ಸ್, ಎಳ್ಳು ಬೆಲ್ಲವನ್ನ ಹೇಗೆ ಸಿದ್ಧ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಳ್ಳು ಬೆಲ್ಲಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನ ನೋಡೋಣ. ಎಳ್ಳು, ಬೆಲ್ಲ, ಕಡಲೆ ಬೀಜ, ಕಡಲೆಪಪ್ಪು, ಒಣ ಕೊಬ್ಬರಿ ಹಾಗೂ ಕುಸುರೆಳ್ಳು ಅಥವಾ ಜೀರಿಗೆ ಪಪ್ಪರ್ಮೆಂಟ್ ಅಂತ ಹೇಳ್ತೀವಲ್ಲ, ಅದು ಆಪ್ಷನಲ್ಲು, ಅದು ಬೇಕಿದ್ರೆ ತಗೋಬೋದು. ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ, ಈ ಎಲ್ಲ ಸಾಮಗ್ರಿಗಳನ್ನ ನಾನು ತಗೊಂಡಿದ್ದೀನಿ. ಒಂದು ಗಿಟಕಾಗುವಷ್ಟು ಒಣ ಕೊಬ್ಬರಿನ ತಗೊಂಡಿದ್ದೀನಿ. ಈ ಮೇಲ್ಪದರ ಇದೆಯಲ್ಲ, ಇದನ್ನೆಲ್ಲ ನಾವು ರಿಮೂವ್ ಮಾಡ್ಕೊಳ್ಳೋಣ. ಕೊಬ್ಬರಿ ತುರಿಯುವಂಥದ್ದು ಅಥವಾ ಗ್ರೇಟರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಈ ಸ್ಕಿನ್ನನ್ನು ನಾನು ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ತುಂಬಾನೇ ಒತ್ತುವಂಥ ಅವಶ್ಯಕತೆ ಇಲ್ಲ, ಜಸ್ಟ್ ಮೇಲೆ ಇರೋಂಥ ಸ್ಕಿನ್ ರಿಮೂವ್ ಆದರೆ ಸಾಕಾಗುತ್ತೆ. ಸಂಕ್ರಾಂತಿ ಹಬ್ಬವನ್ನು ಸುಗ್ಗಿ ಹಬ್ಬ, ಭೋಗಿ, ಪೊಂಗಲ್ ಅಂತಲೂ ಕರೀತಾರೆ. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಹೊರಗಿನ ಪದರವನ್ನು ನಾವು ರಿಮೂವ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಸುಲಭವಾಗಿ ಇದನ್ನ ಪೀಸಸ್ ಮಾಡ್ಕೊಳ್ಬಹುದು. ಕಡಿಮೆ ಅವಧಿಯಲ್ಲಿ ಹೇಗೆ ಚೂರುಗಳನ್ನ ಮಾಡ್ಕೊಳ್ಬೋದು ಅಂತ ನಾನೀಗ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ರೀತಿಯಾಗಿ ಸಣ್ಣ ಸಣ್ಣ ಚೂರುಗಳನ್ನ ನೀವು ಮಾಡ್ಕೊಳ್ಳಿ, ದಪ್ಪದಾಗಿದ್ರೆ ಚೆನ್ನಾಗಿರೋದಿಲ್ಲ. ಒಣಕೊಬ್ಬರಿನ ಸಿದ್ಧ ಮಾಡ್ಕೊಂಡ್ವಿ. ಈಗ ಬೆಲ್ಲದ ಅಚ್ಚನ್ನ ತಗೊಳ್ತಾ ಇದ್ದೀನಿ. ಎಳ್ಳು ಬೆಲ್ಲಕ್ಕೆ ಸಾಮಾನ್ಯವಾಗಿ ನಾವು ಅಚ್ಚು ಬೆಲ್ಲನ ತಗೊಳ್ಬೇಕಾಗತ್ತೆ. ಸ್ನೇಹಿತರೆ, ಬೆಲ್ಲದ ಅಚ್ಚನ್ನು ಕೂಡ ಒಣಕೊಬ್ಬರಿ ಥರ ನಾವು ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡ್ಕೊಳ್ಳೋಣ. ನೋಡ್ತಿದ್ದೀರಲ್ಲ, ವಿಡಿಯೋಲ್ಲಿ ತೋರಿಸಿದ ಹಾಗೆ ಚಾಕುವಿನ ಸಹಾಯದಿಂದ ಆದರೂ ಕಟ್ ಮಾಡ್ಕೊಳ್ಬೋದು, ಅಥವಾ ನಾನು ಕತ್ತರಿಯಲ್ಲಿ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ಕೂಡ ನಿಮಗೆ ತೋರಿಸಿದ್ದೀನಿ ಈ ವಿಡಿಯೋದಲ್ಲಿ. ಈ ಎಳ್ಳು ಬೆಲ್ಲವನ್ನ ಸಂಕ್ರಾಂತಿ ಹಬ್ಬದಲ್ಲಿ ವಿಶೇಷ ತಿನಿಸಾಗಿ ತಿನ್ನುವುದರ ಹಿಂದೆ ಕೂಡ ಒಂದು ವೈಜ್ಞಾನಿಕ ಕಾರಣ ಇದೆ. ಅದರ ಬಗ್ಗೆನೂ ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಈ ರೀತಿಯಾಗಿ ಚಿಕ್ಕ ಕತ್ತರಿಯ ಸಹಾಯದಿಂದ ಕೂಡ ನಾವು ಬೆಲ್ಲವನ್ನ ಕಟ್ ಮಾಡ್ಕೊಳ್ಬೋದು ಸಣ್ಣ ಸಣ್ಣ ತುಂಡುಗಳಾಗಿ. ಕತ್ತರಿಯಿಂದ ಕಟ್ ಮಾಡ್ಕೊಳ್ತಿದ್ದೀರಾ ಅಂದ್ರೆ ನೀವು ಎಚ್ಚರ ವಹಿಸೋದು ಬಹಳ ಮುಖ್ಯ ಆಗುತ್ತೆ.
ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ, ಬೆಲ್ಲವನ್ನು ಕೂಡ ನಾವು ಕೊಬ್ಬರಿ ಅಚ್ಚುಗಳಾಗಿ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಕಡಲೆ ಬೀಜ ಅಥವಾ ಶೇಂಗಾ ಅಂತ ಏನು ಹೇಳ್ತೀವಿ ಅದನ್ನು ಹುರ್ಕೊಳ್ಬೇಕಾಗತ್ತೆ. ಕಡಿಮೆ ಉರಿಯಲ್ಲಿ ನಿಧಾನವಾಗಿ ನೀವು ಇದನ್ನು ಕೈ ಆಡಿಸ್ತಾ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಅದರ ಸಿಪ್ಪೆ ಬಿಡುವವರೆಗೂ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ವಿಶೇಷವಾಗಿ ಸಿದ್ಧಪಡಿಸುವಂತಹ ಈ ಎಳ್ಳು ಬೆಲ್ಲವನ್ನು ಸಂಕ್ರಾಂತಿ ಹಬ್ಬಕ್ಕೆ ತಿನ್ನುವುದರ ಹಿಂದೆ ವೈಜ್ಞಾನಿಕ ಕಾರಣ ಇದೆ ಅಂತ ನಾನು ಇದಾಗಲೇ ಹೇಳಿದೆ. ಪ್ರತಿಯೊಬ್ಬ ಆರೋಗ್ಯ ಮನುಷ್ಯನಲ್ಲಿ ಇಂತಿಷ್ಟು ಅಂತ ಕೊಬ್ಬಿನಾಂಶ ಇರಲೇಬೇಕಾಗುತ್ತೆ. ಚಳಿಗಾಲದಲ್ಲಿ ತುಂಬಾ ಚಳಿ ಇರೋದ್ರಿಂದ ಹಾಗೆ ಒಣ ಹವೆ ಇರೋದ್ರಿಂದ ನಮ್ಮ ದೇಹದಲ್ಲಿ ಕೊಬ್ಬಿನಾಂಶ ಕೂಡ ಕಡಿಮೆ ಆಗುತ್ತೆ. ಹಾಗೆಯೇ ಚರ್ಮ ಕೂಡ ಒಡೆದು ಕಾಂತಿಯನ್ನ ಕಳೆದುಕೊಳ್ಳುತ್ತೆ. ಈ ಎಳ್ಳು ಬೆಲ್ಲದಲ್ಲಿ ಕಡಲೆ ಬೀಜ, ಎಳ್ಳು, ಒಣ ಕೊಬ್ಬರಿ ಇರೋದ್ರಿಂದ ನಮ್ಮ ದೇಹಕ್ಕೆ ಎಣ್ಣೆ ಅಂಶ ಕೂಡ ಚೆನ್ನಾಗಿ ಸಿಗುತ್ತೆ. ಹಾಗೆ ಚರ್ಮದ ಕಾಂತಿಯನ್ನು ಕೂಡ ನಾವು ಕಾಪಾಡ್ಕೊಳ್ಬಹುದು. ಕಡಲೆ ಬೀಜನ ಹುರಿದ ಮೇಲೆ ಅದನ್ನ ತಣ್ಣಗಾಗೋದಕ್ಕೆ ಬಿಡೋಣ. ಎಳ್ಳನ್ನು ಹುರ್ಕೊಳ್ಳೋಣ. ಈಗ 2 ಬಟ್ಲಷ್ಟು ನಾನು ಕಡಲೆ ಬೀಜ ತಗೊಂಡಿದ್ದೆ. ಈಗ ಒಂದು 3/4 ಬಟ್ಲಷ್ಟು ನಾನು ಎಳ್ಳನ್ನು ತಗೊಂಡಿದ್ದೀನಿ. ಇದಾಗಲೇ ಕಡಲೆ ಬೀಜ ಹುರಿದಿರೋದ್ರಿಂದ ಬಾಣಲೆ ಬಿಸಿ ಇದೆ, ಹಾಗಾಗಿ ಎಳ್ಳನ್ನು ಹುರಿಯೋದಕ್ಕೆ ಅಷ್ಟು ಸಮಯ ಬೇಕಾಗಿಲ್ಲ. ಒಂದು 2 ನಿಮಿಷದಲ್ಲಿ ಈ ರೀತಿಯಾಗಿ ನೀವು ಹುರ್ಕೊಳ್ಬೋದು. ಎಳ್ಳನ್ನು ಜಾಸ್ತಿ ಹುರ್ಕೊಂಡ್ಬಿಟ್ರೆ ಅದು ಕಹಿ ಆಗ್ಬಿಡುತ್ತೆ. ಹುರಿದಂಥ ಎಳ್ಳನ್ನು ಒಂದು ಬಟ್ಲು ಅಥವಾ ತಟ್ಟೆಗೆ ಹಾಕ್ಕೊಂಡು ಹುರಿಗಡಲೆ ಅಥವಾ ಕಡಲೆಪಪ್ಪು ಅಂತ ಏನು ಹೇಳ್ತೀವಿ ಅದನ್ನು ಒಂದು ಬಟ್ಲು ತಗೊಂಡಿದ್ದೀನಿ. ಅದನ್ನು ಕೂಡ ಸುಮ್ಮನೆ ಹಂಗೆ ಬಿಸಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಚಳಿಗಾಲ ಆಗಿರೋದ್ರಿಂದ ಕಡಲೆಪಪ್ಪು ಮೆತ್ತಗಾಗಿರುತ್ತೆ, ಹಾಗಾಗಿ ಇದನ್ನ ಸುಮ್ಮನೆ ಬೆಚ್ಚಗೆ ಮಾಡ್ಕೊಳ್ಳೋಣ, ಫ್ರೈ ಮಾಡೋದು ಬೇಡ. ಕಡಲೆಪಪ್ಪನ್ನು ಕೂಡ ನಾವು ಬೆಚ್ಚಗೆ ಮಾಡ್ಕೊಂಡಿದ್ದಾಯ್ತು. ಇದನ್ನು ಕೂಡ ಒಂದು ತಟ್ಟೆಗೆ ಹಾಕೊಳ್ಳೋಣ. ಕಡಲೆ ಬೀಜ ಚೆನ್ನಾಗಿ ತಣ್ಣಗಾಗಿದೆ. ಈ ಹಂತದಲ್ಲಿ ಅದರ ಸಿಪ್ಪೆಗಳನ್ನೆಲ್ಲ ನಾವು ಸುಲ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಒಂದು ಬಟ್ಲಿನ ಸಹಾಯದಿಂದ ನಾವು ಈ ರೀತಿಯಾಗಿ ಉಜ್ಕೊಂಡ್ರೆ ಅದರ ಸಿಪ್ಪೆ ಎಲ್ಲ ಬಿಡುತ್ತೆ. ಕೈನಲ್ಲೂ ಕೂಡ ನೀವು ಬಿಡಿಸ್ಕೊಳ್ಬಹುದು. ಈ ಎರಡು ವಿಧಾನನ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೋಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಿದ್ದೀರಲ್ಲ, ಸಿಪ್ಪೆ ಎಲ್ಲ ಚೆನ್ನಾಗಿ ಸುಲ್ದಿದ್ದಾಯ್ತು. ಈಗ ಸಿಪ್ಪೆನೆಲ್ಲ ನಾವು ಕೇರ್ಕೊಂಡ್ಬಿಡೋಣ. ಸಿಪ್ಪೆ ಸುಲ್ದಿದ್ದಾಯ್ತು. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ 2 ಹೋಳುಗಳಾಗಿ ಮಾಡ್ಕೊಳ್ಬೋದು. ನೋಡ್ತಿದ್ರಲ್ಲ, ಕಡಲೆ ಬೀಜ ಸಿದ್ಧ ಆಗಿದೆ. ಕೊನೆಯದಾಗಿ ನಾವು ಹುರಿದಿಟ್ಕೊಂಡಂತಹ ಎಲ್ಲ ಪದಾರ್ಥಗಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ, ಒಣ ಕೊಬ್ಬರಿ ಚೂರುಗಳು, ಕಡಲೆ ಪಪ್ಪು ಅಥವಾ ಹುರಿಗಡಲೆ, ಹುರಿದಂತಹ ಎಳ್ಳು, ಬೆಲ್ಲದ ಚೂರು, ಸ್ವಲ್ಪ ಕುಸುರೆಳ್ಳು, ಕೊನೆಯದಾಗಿ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುವಂತಹ ಬಣ್ಣ ಬಣ್ಣದ ಜೀರಿಗೆ ಪೆಪ್ಪರ್ಮೆಂಟ್. ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿಕೊಂಡ್ರೆ ತುಂಬ ರುಚಿಯಾದ ಸಂಕ್ರಾಂತಿ ಸ್ಪೆಷಲ್ ಎಳ್ಳು ಬೆಲ್ಲ ರೆಡಿ ಆಯಿತು. ಸ್ನೇಹಿತರೆ, ನಮ್ಮ ಕರ್ನಾಟಕದ ಶೈಲಿಯಲ್ಲಿ ಮಾಡಿರುವಂತಹ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಎಳ್ಳು ಬೆಲ್ಲದ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಹಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಿದ್ದೇನೆ. ನಾನು ನಿಮ್ಮ ಅನು.